ಏಯ್ ನೋಡು ಪಾಪ ಎಲ್ಲರೂ ಮಿಸ್ ಮಾಡ್ಕೊಳತ್ತಾರ. ಇಲ್ಲಿ ನೋಡ್ರಿ ಭಾಗ್ಯ ಮಾತಾಡಲ್ಲತ್ತಿ ಸದ್ದು ಮಾತಾಡು.
ಅಲ್ಲಪ್ಪ
ಪಾಪ ಎಲ್ಲರೂ ಕೇಳಾಕತ್ತಾರ, ಹಾಯ್ ಹೇಳು, ನಮಸ್ಕಾರ ಮಾಡು, ಆರಾಮಿದ್ದಾರೆ ಅಂತ ಕೇಳು ಎಲ್ಲರಿಗೆ. ಹಂಗೆ ಮಾಡಿದ್ರೆ ಅಯ್ಯ ಮಾತಾಡು,
ರೂಢಿ ತಪ್ಪಿದ್ರಿ, ರೂಢಿ ತಪ್ಪದ್ರಿ,
ಮಾತಾಡಿದ್ರೆ ಮಾತಾಡ್ಬೇಕು ಪಟ್ ಅಂತ ಬರ್ತಾರ ಅವ್ರು.
ರೂಢಿ ತಪ್ಪದ್ರಿ.
ಬಂದ ಬಟ್ಟೆ ತೊಗೊಂಡು ಹಿಡಿ ಪಟ್ನ ಮಾತಾಡ.
ಎಲ್ಲ
ಅಲ್ಲಿ ಬಂದು ಬಕೆಟ್ ತೊಗೊಂಡು
ಹಾಯ್
ಹೇ ಚಂದ ಮಾತಾಡು.
ಏನ್ ಮಾತಾಡ್ರಿ? ರೂಢಿ ತಪ್ಪದ,
ಆರಾಮಿದ್ದೀರೇನು ಎಲ್ಲಾರು? ಎಲ್ಲಾರು ಮಿಸ್ ಮಾಡ್ಕೊಳತ್ತಿರತ್ತ, ನಾನು ಮಿಸ್ ಮಾಡ್ಕೊಳತ್ತೀನಿ ಅಂತ ಹೇಳ್ಬೇಕು. ಸಣ್ಣಕ್ಕಿದೇನು ಹಿಡಿ
ರೂಢಿ ತಪ್ಪದ, ರೂಢಿ ತಪ್ಪದ್ರಿ, ರೂಢಿ ತಪ್ಪದ,
ಮಾತಾಡ್ದ ಮಾತಾಡ್ಬೇಕು, ಹೊಡೆದ್ ಬಿಡ್ತು ನೋಡು.
ರೂಢಿ ತಪ್ಪ. ಹಾ ಅಲ್ಲ ಹೊಂಟ
ಅವ ಅಲ್ಲಿ ಹೊಂಟ ಹುಡ್ಕೊಂಡು
ಅಣ್ಣ ಇಲ್ಲೇ ಇದ್ದಿದ್ದು ನಡಿ ಬಾ.
ಹಿಡಿ ಮಾತಾಡು.
ವಲ್ಲಪ್ಪ ನಮ್ಗೆ ರೂಢಿ ತಪ್ಪದ.
ರೂಢಿ ತಪ್ಪತ್ರಕಿ ಪಾಪ ಎಲ್ಲಾರು ಮಿಸ್ ಮಾಡ್ಕೊಳತ್ತಾರ, ನೀ ಭಾರಿ ಮಾಡಕ್ಕಿ. ಸೋಂಗ್ ಸೋಂಗ್ಲಾಡಿ ಸೊಬ್ಬಕ್ಕ
ಫಸ್ಟ್ ಒಂದು ಬಟ್ಟೆ ಹೋಗಿ ಕೊಡು.
ಸಿದ್ಧಾರ್ಥನ ಬಟ್ಟೆ ಒಗಿಬೇಕು ಸದ್ದು. ಕೈಗೊಂದು ಗಾಯ ಮಾಡ್ಕೊಂಡ್ ಕೂತಾನಲ್ಲ, ಬಟ್ಟೆ ಒಗಿಬೇಕು ಈಗ.
ನೀನ್ ಸಾಯಂಕಾಲ ತಂದು ಕೊಟ್ಟಿದ್ರು ಹೋಗಲ್ ಕೊಡ್ತಿರ್ಲಿಲ್ಲ ನಾನು.
ಇವ್ರು ಟೀಚರ್ ಏನು? ಟೀಚರಾ?
ಇಲ್ಲ ಅಲ್ಲ, ಪೇರೆಂಟ್ಸ್ ಪೇರೆಂಟ್ಸ್
ಪೇರೆಂಟ್ಸ್ ನೋಡ್ ಪಾಪ ಡ್ಯೂಟಿ ಹಿಂಗಿರ್ತೈತಿ ನೋಡ್ರಿ. ಅವ್ರು ಇಲ್ಲಿ ಬಂದ್ರು ಅವ್ರಿಗೆ ಬಿಡುವಿಲ್ಲ, ಲ್ಯಾಪ್ಟಾಪ್ ಹಿಡ್ಕೊಂಡು ಕೆಲಸ ಮಾಡತ್ತಾರ
ಬರ್ರಿ.
ನೋಡ್ರಿ. ಎಲ್ಲಿ ಇಲ್ಲಿ ಲ್ಯಾಪ್ಟಾಪಲ್ಲಿ ಕೆಲಸ ಮಾಡತ್ತಾರ. ಹಿಂಗೈತ್ರಿ ಕೆಲಸ ಇದ್ದವ್ರು ಎಲ್ಲಿ ಬಂದ್ರು ಬಿಡುವಿರೋದಿಲ್ಲ. ನಮ್ದು ಹೆಂಗಾಗ್ಯದ ಅಂದ್ರೆ ಕರೆಂಟ್ ಹೊಡೆದ ಕಾಯಿ ಥರ ಆಗೈತಿ ಇವತ್ತು ದೇಹ. ಸುಸ್ತು ಸುಸ್ತು. ಈ ಭಾಗ್ಯ ನೋಡ್ರಿ ಹೆಂಗೆ ಮಾಡಾಕತ್ತ ಮಾತಾಡಂದ್
ನೋಡಿ ತಪ್ಪದ್ರಿ.
ಏನು ರೂಢಿ ತಪ್ತದ
ಮತ್ತದಷ್ಟ
ನೋಡ್ರಿ. ಅವ್ರು ಬಟ್ಟಿ ಒಗೆಯೋ ಜಾಗ ಇಲ್ಲಿ ಬಟ್ಟಿ ಒಗಿಬೇಕ. ಇವ್ರೂರ ಬಟ್ಟೆ ಒಗ್ಯೋದು ಮಣದ್ಯಾರ.
ನಮ್ದು ದೋಬಿ ಘಾಟ್ ನೋಡಿಲ್ಲ.
ಏ ನೀರ್ ಯಾಕೆ ವೇಸ್ಟ್ ಮಾಡತ್ತಿ?
ಅಲ್ಲಿ ಒಂದು
ಹಾ
ನಾವು
ಏಯ್ ಪಾಪ ಪಾಪ ಮೈ ಮೇಲೆ ಬಟ್ಟೆ ತೆಗಿಬೇಡ. ನೋಡ್ರಿ ಇಲ್ಲಿ ಇವು ಏನದಾವ ಅಂದ್ರ ತಗಲು ಬಗಲಿ. ಮತ್ತೇನ್ ಹೇಳ್ತಾರ ತಗಲಿ ಬಗಲಿಗೆ?
ಬ್ಯಾಟ್ ಬ್ಯಾಟ್
ಬ್ಯಾಟ್ ಅಂತ. ಬ್ಯಾಟ್ ಇಷ್ಟು ಅದಾವ ನೋಡ್ರಿ ಈಗ.
ಬಾವುಲಿ
ಬಾವುಲಿ ಏನ್ ಗಿಡ ಅದಾವ ನೋಡ್ರಿ ಇಲ್ಲಿಗ. ಎಷ್ಟು ಗಿಡ ಐತ್ ನೋಡು, ಒಟ್ಟು ಗಿಡ ತುಂಬಾ ಅದಾವ ಇವು. ಆಗ ಈ ಗಿಡಕ್ಕ ಕರಿ ಬ್ಯಾಡಗಿ ಬ್ಯಾಡಗಿ ಕವರ್, ಈ ಗಿಡಕ್ಕ ಕವರ್ ಕಟ್ಟದಂಗ ಆಗೈತಿ, ಕರಿ ಕವರ್.
ಬ್ಯಾಗ್ಡಿ ಸರಿ ಬ್ಯಾಗ್ಡಿ
ಬ್ಯಾಗಡಿ ಅಂದಾಗ ಬರವಲ್ದ ನಡವರ್ಕ ಮ್ಯಾಕ್ ಮರಿ ಮಾಡಿ ಮಾತಾಡಕ್ ಬರವಲ್ಲಾಗ್ಯದ ನೋಡ್ರಗ. ಎಷ್ಟದ ನೋಡು, ಎಲ್ಲ ಅವೇ ಅದಾವ, ಕಾಣಕತ್ತಾವ ಇಲ್ಲ?
ಸರ್ ಸರ್ ಮುಂಜಾನೆ ಬರಾಕತ್ತೀನಿಲ್ಲ, ಒಂದೇ ಸೌಂಡ್ ಉದ್ರಾಕತ್ತಾವ ನೋಡು. ಈಗ
ಹೆಂಗ್ ಜೊತೆ ಬಿದ್ದಾನ
ಆಗ ಅಲ್ಲಿ ಇಲ್ಲಿ
ತಲೆ ತೆಳಗ್ ಮಾಡಿ ಜೋತ್ ಬಿದ್ಬಿಟ್ಟು ಕಲ್ಲು ನೋಡಗ, ಕಲ್ಲು ಹೆಸು ಕಾ ಗಿಡದಾಗ ಹಗ್ಗ. ಆ ಗಿಡದಾಗ ತಪ್ಪಲ್ಕಿಂತ ಅವೇ ಅದಾವ ಭಾಳ. ನಾವ್ ಹಿಂಗೆ ಹೊಂಟಿದೇವ್ ನೋಡ್ರಿ.
ಇದು ಅಷ್ಟೇ.
ಬಿಸಿಲು ಭಾಳ ಹಾಕಾಕತ್ತೈತ್ರಪ್ಪ ಇವತ್ತು.
ದಾಸೋಹ ಸಾಂಬಾರ್ ಮಾಡ್ತಾರ,
ನಾವು ಸಾಕಾಗೈತೆ ಕಡೆ, ಬಿಸಿಲು ಕಂಡಾಪಟ್ಟಿ ಅದ, ಬ್ಯಾಸರ ಬಿಟ್ಟೈತಿ
ಅದು ಬರೀ ತರಕಾರಿ ವೆಜಿಟೇಬಲ್
ಮಜ್ಜಿಗೆ ಸೊಪ್ಪು ಸಾರು ಮಾಡ್ತಾರ.
ನನಗೆ.
ಏನು ಮಾಡ್ತಿಲ್ಲ.
ನಾ ಮೂರು ದಿನ ಹಡದು ಬಾಣ್ತಿದ್ದಂಗೆ ಹೊರಗೆ ಬಂದ್ರ ಮುಸುಕ್ ಹಾಕೊಂಡು ಓಡಾಡಕಿನ. ಆಗ ಒಂದು ನೋನ್ ಎಷ್ಟು ಬಿಸ್ಲಾಗ ಕೆಲಸ ಮಾಡೀವಿ. ಈ ಸದ್ದು ಬಿಸ್ಲಿಗೆ ಹೊರಗೆ ಬಂದ್ರೆ ಸಾಕು, ಮಾರಿ ಹದಿನಾರು ಗಂಟೆ ಹಾಕೊಂಡು ಓಡಾಡೋದು. ಭಾಗ್ಯಮ್ಮ ಎಲ್ಲಿದಿ?
ಇಲ್ಲ.
ಒಂದು ಹಾಯ್ನ ಹೇಳ್ಬೇಡ, ಬಾಯಿನ ಹೇಳ್ಬೇಡ. ನಮ್ಮವ್ವ ದುರ್ಗವ್ವ
ಬಾಯ್
ಬಾಯ್ ಹೇಳ್ತಾವ ನೋಡ, ಹಾಯ್ ಹೇಳಂದ್ರ
ಹಾಯ್ ಬಾಯ್ ಎಲ್ಲ ಒಟ್ಟಿಗೆ ಬಾಯ್ ಹಾಯ್.
ಎಲ್ಲಾರು ಕೇಳತ್ತಾರ. ಸಾವಿತ್ರಿ ಸಿಸ್ಟರ್, ವಿಜು, ಶಿಲ್ಪಾ,
ಮತ್ತ
ಆಮೇಲೆ ಹೆಸ್ರುಗಳು ನೆನಪು ಬರ್ಲಿಗೆ ಯಾರು ಕೇಳ್ಯಾರ. ಎಲ್ಲಾರಿಗೂ ಹಾಯ್ ಹೇಳ್ಬಿಡು.
ಎಲ್ಲರಿಗೂ ಹಾಯ್ ಹಾಯ್ ಹಾಯ್.
ಎಲ್ಲಾರು ಆರಾಮಾಗಿರ್ರಿ. ಸಣ್ಣ ಕೂಸನ್ರಿ ಈಗ ತಿಳಿಸಿ ಹೇಳ್ಕೊಟ್ಟು ಹೇಳ್ಸಾಕ ಬಿಡ್ಲೇನ್. ಹಾ,
ಬಾರಪ್ಪ.
ನಾವು ಹೊರಗೆ ಹೊಂಟೀವ್ರಿ ತಿರ್ಗಾಡ್ಕೋತ. ಮಠ ನೋಡ್ರಿ ಇದು,
ಮಠ ಅಲ್ರಿ ಇದು, ಗದಿಗೆ. ಒಂದು ನಲ್ವತ್ತು ಪೇಟ ಊಟ ಊಟದ ಟೈಮಿಗೆ ಸಿಗ್ತದೆ.
ಗದ್ದಿಗೆ ಗದ್ದಿಗೆ ಇದು. ಬಗ್ಗಿ ಇಲ್ಲಿ
ಬಗ್ಗಿ ಆದ್ರೆ ಹತ್ತತ್ತಕ್ಕೆ ಬರ್ರಿ.
ಹಿಂದಿನ ವಿಡಿಯೋದಾಗ ಎಲ್ಲ ತೋರ್ಸೀನಿ.
ಬಗ್ಗಿ
ಇದು ನೋಡ್ರಿ, ಇದು ಎದಕ್ಕೆ? ಭಕ್ತರ ಸಂಚಾರಕ್ಕಾಗಿ ವಾಹನ ಲಭ್ಯವಿವೆ, ಲಭ್ಯವಿದೆ.
ಅಲ್ಲ ಅಲ್ಲ ಅಲ್ಲ, ಇದು ಬರೀ ರೋಗಿಗಳಿಗೆ, ಗುರುಕುಲದವರಿಗೆ ಮಾತ್ರ.
ಹೌದು, ಅಲ್ಲಿ ಯಾವ್ದು ನೋಡಿ, ಭಕ್ ಭಕ್ತರ ಸಂಚಾರಕ್ಕಾಗಿ ಅಂತ.
ಇದು ಮನುಷ್ಯರು ಓಡಾಡಲ್ಲ, ಛೀ ಪೇರೆಂಟ್ಸ್ ಓಡಾಡಲ್ಲ.
ಕರಮ ಮನುಷ್ಯರು ಓಡಾಡಲ್ಲನಪ್ಪ,
ಅಂದ್ರ ಗೆಸ್ಟ್ಗಳು ಬರ್ತಾರ ನೋಡು, ಹಾ
ಹ್ಮ್
ಪ್ರಾಣಿಗಳು ಓಡಾಡ್ತಾವೇನ್?
ಭಕ್ತಾದಿಗಳಿಗೆ
ಅರ್ಥ ಆಯ್ತ್ರಿ.
ಎಲ್ಲ ನಮ್ಮ ಸಿದ್ದಪ್ಪ ಕಾಣವಲ್ಲ.
ಗೆಸ್ಟ್ಗಳು ಬರ್ತಾರ.
ಕಣ್ಣೆಲ್ಲ ಗಿರ್ಗಿಟ್ಲೆ ಆಗತ್ತಾವ. ಮುಂಜಾನೆ ಎರಡು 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 ಇಡ್ಲಿ ತಿಂದೀನಿ, ಎರಡು ಪೂರಿ ತಿಂದೀನಿ. ಕಣ್ಣು ಗಿರಿ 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 ಗಿರಿ.
ನಾಲ್ಕು ತಿನ್ಬೇಕಾಗಿತ್ತಲ್ಲ.
ಮಸ್ತಾಗಿ ನಾಲ್ಕು ರೊಟ್ಟಿ ಉಂಡ್ರೆ ಮನುಷ್ಯ ಶಿಸ್ತಿರ್ತದ. ಇಡ್ಲಿ ತಿಂದೆ, ಪುರಿ ತಿಂದೆ, ದೋಸೆ ತಿಂದೆ, ಅದೇನು ಹೊಟ್ಟಿಗೆ ಹತ್ತುದಿಲ್ಲ, ಅದು ಆಗುದಿಲ್ಲ, ನಮ್ಗೆ ಹೊಟ್ಟೆಗೆ ತುಂಬಲ್ಲ, ನಮ್ಮ ತಲೆ ತಿರ್ಗದ್ ಬಿಡಲ್ಲ.
ಇಲ್ಲಿ ಬರೀ ತೊಗಲು ಬಗಲು ಸೌಂಡ್ ಕೇಳ ಕೇಳ ಕೇಳ.
ಗಿಡ ತುಂಬ ತುಂಬ್ಯಾವ.
ಇಲ್ಲ
ಸುತ್ತೂರಿನ ಸಂಸಾರಗಳು ನೀವು ನೋಡ್ರಿ ಹೆಂಗದಾವ ಇಲ್ಲಿ ಸಂಸಾರಗಳು.
ಇಲ್ಲ
ಜಳಕ ಮಾಡೋದು, ಬಟ್ಟಿ ಒಗೆದು, ಬಾಂಡ್ ಭಾಂಡೆನೂ ಇಲ್ಲೇ ತೊಳಿತಾರಲ್ಲ ಇವರು. ವರಮಹಾಲಕ್ಷ್ಮಿ ಹಬ್ಬದ ಬಾಂಡೆ ನಾನು ತರ್ಲಿಲ್ಲ ನೋಡ, ಬ್ಯಾಗ್ ತುಂಬ್ಕೊಂಡು ಇಲ್ಲೇ ತೊಳ್ಕೊಂಡು ಹೋಗ್ತಿದ್ದೆ. ಬಟ್ಟಿ, ಹಾಸಿಗೆ, ಬಾಂಡೆ.
ಇವ್ರು ಇದ್ರ ತಗೊಂಬಂದಾರ
ನಾನು ಇಂದು ಒಂದು ಟಾಟಾ ಮ್ಯೂಸಿ ಮುಗಿಸ್ಕೊಂಡ್ ಬರಲ್ಲ ಇಲ್ಲಿಗೆ. ನೋಡ್ರಿ ಇಲ್ಲಿಗೆ ಬಟ್ಟೆ ಹೆಂಗೆ ಹೋಗೋದಕ್ಕಿರಗ ಮನೆ ಸ್ವಚ್ಛ ಮಾಡ್ರ ಅವ್ರು.
ತಗೊಂಬರ್ರಿ.
ಹಾಗೆ ಇಲ್ಲಿ ಬಾಂಡೆ ನೋಡ್ರಿ.
ಕಂಬಿ ನದಿ ಕಿತ್ಕೊಂಡೋಗ್ಯದ.
ಹೂವಾ
ನೀರಾಗ
ವೆರಿ ನೈಸ್.
ಬರತ್ತ
ಜಾಗ ಬಿಡಲ್ರಿ ಇವ್ರು ನಮಗೆ ಎಲ್ಲಿ.
ಅಲ್ಲಿ ಸೈಡಿಗೆ ಆದ್ ಬರ್ತಾವ.
ಸುತ್ತೂರಿನ ಸಂಸಾರಗಳು ನಡ ಹೊಳೆಯಾಗ,
ನಡು ಹೊಳೆಯಾಗಲ್ಲ, ಹೊಳ್ಳಿ ಗಂಡ.
ನದಿಯ ದಂಡಿ ಒಳಗ ಸಂಸಾರ ಸಾಗರ. ಏ ಭಾಗ್ಯ ಇರೋ, ಅದು ಹೊಳಿ. ಏಯ್ ಹಿಂದೆ ಸರಿ ನೋಡ್ರಿ ಹೆಂಗೈತೆ ಹೊಳಿ, ಏನ್ ಪ್ರಶಾಂತವಾಗೈತೆ ನೋಡು.
ಸೌಂಡೇ ಮಾಡಲ್ಲ ನದಿ.
ಅದೇನ ಸೌಂಡ್ ಹೊಡೆಯುತ್ತಲ್ಲಿ
ನದಿ ನೀರಲ್ಲಿ ಸೌಂಡ್ ಅಲ್ಲಾಗತ್ತದಲ್ಲ, ಒಳಗ್ ಬರತೈತಿ ನೋಡು ಸೌಂಡ್. ಅಲ್ಲ ಇದ್ರೊಳಗೆ ಪಟಕನ ಮೊಸಳೆ ಹಾರ್ತದ್ರ ಹ್ಯಾಂಗ ಮಾಡೋದು?
ಮೊಸಳೆ ಇಲ್ಲ. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ.
ಪಟಕನ ಹಿಂಗ್ ಜಿಗಿತಂದ್ರ ಅವ ಯವ್ವ ಬಂದು ಅಂದ್ರೆ ಹ್ಯಾಂಗ ಮಾಡೋದು ಈ ಕಡೆ?
ಹ್ಮ್
ಬರಲ್ಲ.
ಸುಳಿ ಅಂದ್ರೆ ಹ್ಯಾಂಗ ಬರ್ತಾವ ನೋಡ, ಹ್ಯಾಂಗ ಸುತ್ಕೊಂಡ್ ಸುತ್ಕೊಂಡ್ ಬರ್ತಾವ ನೋಡೋದು.
ಹೇಳ್ಯಾರ ಆ ಕಡೆ ಆವತ್ತನ. ಹಾ
ಆ ಥರ ಸುಳಿ ಬರಬಾರ್ದು, ಆ ಥರ ಸುಳಿ ಬತ್ತ ಮನುಷ್ಯ ಒಳಗೆ ಹೋಗ್ಬಿಡ್ತೈತಿ.
ಅವತ್ತಲ್ಲಿ
ಅಲ್ಲಿ ಹೋದ್ರಲ್ಲೇ ಸುಳಿ ನೋಡೋದು, ಅಲ್ಲಿ ಹೊಂಟೈತಿ ನೋಡೋದು, ಅದು ಸುಳಿ ನೋಡೋದು.
ಎಲ್ಲಿ?
ಹಾ ಹಾ
ಹೌದು, ಅದು ಸುಳಿದೆ.
ಹಾ ಅದ್ರೊಳಗೆ ಮನುಷ್ಯ ಸಿಕ್ಕೋತ ತಿಳ್ಕೊನಿ, ಒಟ್ಟ
ಹ್ಮ್
ಪೂರ ಪಾತ.
ಈಜಾಡಕ್ ಬಿಡುದಿಲ್ಲ ಅದು, ಒಟ್ಟ ಈಜಾಡಕ್ ಬಿಡಲ್ಲ.
ಹ್ಮ್ ಹಾ ಅಲ್ಲಿ ಅಲ್ಲಿ ಹೊಂಟದಲ್ಲ.
ಹಾ ಅಲ್ಲಿ ಹೋಗ್ತ ನೋಡ್ಲಿಗ ಅದೇನ್ ಮಾಡ್ತದ, ಹಿಂಗ ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ಸುತ್ತ ಹಾಕೊಂಡು ಒಳಗೆ ಮಾಡ್ಕೊಂಡ್ಬಿಡ್ತದ. ಆಗ ಅಲ್ಲ ಹೊಂಟದ ನೋಡು, ಭಾಳ ಇದ್ದಂಗ ಉಮರ ಸುಳಿ ಇದ್ರಾಗ.
ಆಯ್
ಹ್ಮ್ ಈಗ ಅಲ್ಲಿಂದ ಶುರು ಆಗ್ತದೆ.
ಏ ಇದು ಪೂರ ಇದು ಸುಳಿನೇ ಅದ ನೋಡಿ ಇಟ್ಟೆಲ್ಲ. ಆ ಕಡೆ ಇಲ್ಲ, ಅಲ್ಲಿ ಕಾಣ್ತೈತಲ್ಲ ಆ ಕಡೆ ಇಲ್ಲ. ಇದೇನು ಇದು ಹೋತ ನೋಡಿ, ಇದು ಇದೊಟ್ಟು ಹಿಂಗ ಇದಿಟ್ಟು ಸುಳಿನೇ ಅದ ನೋಡಿ.
ಹ್ಮ್ ಹ್ಮ್
ನಾವಲ್ಲೇ
ಕೆಮಿಕಲ್ ಕೆಮಿಕಲ್ ಭಾಳ ಅದ ನೋಡ್ರಿ.
ಇಲ್ಲಿನ ಕಂಬ್ರಿ ಸುಳಿ.
ಇಲ್ಲ ನೋಡ್ರಗ ಏಡಿಗ
ಮ್ಯಾಲ್ ಬತ್ರಿ ಮ್ಯಾಲ್ ಬತ್ರಿ.
ಸುಮ್ಮನೆ ಬಗ್ಗೆ ಅಂಜಿಗೆ ಬರ್ತದ ಮೊದ್ಲಿ.
ಅದೇನೋ ಹಿಡ್ಕೊಂಡದ್ರಿ ಬ್ಯಾಗ ಕೈಯಾಗ.
ಇವ ಬಲಿ ಬಾ ಏ ಸುಮ್ಮರ್ಲಿ ಅಪ್ಪ.
ಬತ್ ಬತ್ ಬರ್ಲಿ ಬರ್ಲಿ ಬರ್ಲಿ.
ಇಲ್ಲಿ ನೋಡ್ರಗ ಏಡಿ ನನ್ ಫೋನ್ ಬಿದ್ದಿರ್ತೀನಿ ಹೊಳ್ಯಾಗ ಮತ್. ಉಯ್ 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 ಉಯ್
ನಾ ಇದೇ ಫಸ್ಟ್ ಟೈಮ್ ಹಿಡಿ ನೋಡಿದ್ದೆ.
ನನ್ ಮಗನೇ ಯುವ ಅವ್ರೆಲ್ಲ ಹಂಗ ಒಳಗ್ ಕಾಲ್ ಇಡ್ತಾರ, ಹಿಡ್ದು ಅಂದ್ರ ಕಾಲಿಗೆ.
ಇದನ್ ಜೀವಂತ ತಿತ್ತಾರತ್ರಿ.
ಹಿಡಿಯಲ್ರಿ ಅವೆಲ್ಲ.
ಏ ತೆಗಿಲೇಪ್ಪ ಕಾಲ್ ಮ್ಯಾಕ.
ಬರ್ಲಿ ದಮ್ ಬರ್ಲಿ ಹೊರ ಬರ್ಲಿ.
ನೋಡ್ರಿ ಅದ್ ಹೆಂಗೈತಿ ಏಡಿ. ನಾನು ಎಲ್ಲೇ ಕ್ಯಾನಲ್ಕ್ ಕೌದಿ ಒಯ್ಯಾಕ ಹೋಗಿದ್ವಿ ನಾವು ಕಾಡಂಗಿರಾಗ, ಅವಾಗ ನೋಡಿನ ಸಣ್ಣ ಸಣ್ಣ
ಅದ್ ನಿಮ್ ಕಡೆನೇ ಬರೋದಿಲ್ರಿ.
ಅದು ಹೆಂಗ ಅಡ್ಡ ಹೋತದ, ಅದು ಹಿಂಗ ಸೀದಾ ಹೋಗಂಗಿಲ್ಲ ನೋಡ್ರಗ. ಯವ್ವ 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 ಯವ್ವ
ಹೋಯ್ತು ಒಳಗೋಯ್ತು.
ಒಳಗ್ ಹೋಯ್ತು ಕಲ್ಲಾಗ ಕಲ್ಲಾಗ ಐಸಿಲ್ ಮ್ಯಾಲ ಕಾಲ ಬತ್ತ, ನಾ ಏನ್ ಮಾಡ್ಲಿ ಅಲ್ಲೇ.
ಬರ್ರಿ.
ಇಲ್ಲಿ ನೋಡ್ರಗ ಮಕ್ಕಳಿಗೆ ಆಟ ಆಡ್ಸಾತ್ರ ಹೊಳ್ಯಾಗ ಹೊಳಿಯೋದು ಅಂಜಿಗೆ ಬರ್ತದೆ ಯವ್ವ ನನಗರ. ಒಳಗೆ ಕಾಲ್ಡಾಗ ಅಂಜಿಗೆ ಬರ್ತದೆ. ಹೆಂಗದರ್ಲಿ ಇವ್ರು? ಅದ್ರ ಒಳಗೆ ಏಡ್ ಅದಾವ ಎಲ್ಲ ಅದಾವ.
ಏ ನೀ ಹಿಂದಕ್ಕೆ ಸರಿ.
ಇಲ್ಲ.
ಯಪ್ಪ, ಏನು ಜನಕ್ಕೆ ಭಯನೇ ಇಲ್ಲ ಸ್ವಲ್ಪನೂ.
ನಾ ಆಟೋ ಅಂಜಿದ್ದೆ ಫಸ್ಟ್ ಟೈಮ್.
ನಾನೇ ಇಲ್ಲಿ ಇನ್ನೂ ಕಾಲು ಇಟ್ಟಿಲ್ಲ. ಯಪ್ಪ, ಬಲೆ ಧೈರ್ಯ ಐತೆ ಬಾ ಇವ್ರಿಗೂ. ಅಂತ ದೊಡ್ಡ ನದಿಯ ಮಗನ ಹಂಗೆ ಬಿಡ್ತಾರ ನೋಡಿ ಇವ್ರು, ಏನು ಮನ್ಸ್ರಂತೀನಿ. ನಾವು ಅಲ್ಲೇ ಅವ ಮಾಡಬಾರ್ದಂಗ ಮಕ್ಕಳಿಗೆ. ಇವ ಇವ ಇವ
ಈಜ್ ಕಲ್ಸತ್ರ.
ಏನು ಇಂಥ ಹೊಳ್ಯಾಗ ಈಸ್ ಕಲಿಸ್ತಾರ ಎಲ್ಲರೇ? ಹಾಂ, ಶಾಣೆ ಐತ್ ನೋಡಪ್ಪ. ಚೊಡ್ಡಿ ಹಲ್ ಕೈಯಾಗ ಬತ್ತಂದ್ರೆ ಏನು ಮಾಡ್ತಾನ ನಾನು? ಏ ಏಡದ ಒಳಗ ಇವ ಏನು ಆಟ ಆಡಕತ್ತಾರ ಬರೀ ಇವ್ರು ನೀರಿನ ಸಂಗಟ.
ಹ್ಮ್
ವಿಡಿಯೋ ಮಾಡಿ.
ನೋಡ್ರಿ ಎಲ್ಲ ಹೆಂಗೈತಿ ಹೊಳಿ, ದೊಡ್ಡ ಹೊಳಿ. ಇವ್ರು ಇದ್ರಾಗ ಮುಳುಗಿ ಮುಳುಗಿ ಹೇಳಾಕತ್ತಾರ. ಧೈರ್ಯ ಗಟ್ಟಿ ಐತಿ ಅವ್ರದ್ದು, ಇವ್ರದ್ದು ಭಾರಿ ಧೈರ್ಯಪ್ಪ. ನನಗೆ ಅಷ್ಟು ಒಳಗೆ ಹೋಗುದಿರ್ಲಿ, ಈ ಮೆಟ್ಲು ಈ ಈ ಈ ಮೆಟ್ಲು ಬಿಟ್ಟು ನಾನು ಈ ಮೆಟ್ಲ ಮೇಲೆ ಕಾಲಿಟ್ಟಿಲ್ಲ. ಇವ್ರು ನೋಡಿದ್ರೆ ನಡು ನೀರ ನಿಂತು ನಾಟಕ ಮಾಡತ್ತಾರು. ಅಲ್ಲೊಬ್ಬ ನಾಗಪ್ಪ ಹರ್ಕೊಂಡು ಹೊಂಟಾನ ನೋಡ್ರಿ ಈಗ.
ಹಾ, ಅಲ್ಲಿ.
ಅಲ್ರಿ, ಅದು ಎಲಿ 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 ಎಲಿ, ಆ ಗಿಡದ ಎಲಿ ಅಂತ ಅಲ್ಲಿ ಎಲ್ಲ ಗಿಡ.
ಏಯ್ ಭಾಗ್ಯ, ನಿಮ್ಮ ಅಪ್ಪ ನನಗೆ ಏನಿಲ್ಲ, ಇಂಚ್ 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 ಟೇಪ್ ತೊಗೊಂಡು ಕಟ್ ಮಾಡ್ತಾನ ನನಗೆ.
ನಿಮ್ಗೆ ಕೆಮಿಕಲ್ ಅದ ತೊಳದ್.
ನಡೀನಿ ನಡ್ರಿ ಬರ್ರಿ. ಏಯ್ ನಡಿ. ಹಿಂಗೆ ಬಿಟ್ಟಿದ್ ನೋಡ್ಬಿಟ್ರಿ ಏನಿಲ್ಲ, ಮೆಜರ್ಮೆಂಟ್ ಟೇಪ್ ತೊಗೊಂಡು ಇಂಚ್ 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 ಅಳತಿ ಮಾಡಿ ಕಟ್ ಮಾಡ್ತಾನ ನನ್ನ.
ಕೆಮಿಕಲ್ ಅದ ತೊಳತ್ತನಿಲ್ಲ ಅದ್ರ.
ಹಿಂಗೆ ಹೋಗೋಣ,
ನೆಕ್ಸ್ಟ್ ಎಲ್ಲಿ?
ಹಿಂಗೆ ಬರ್ರಿ.
ಹಿಂಗೆ ಹೋಗೋಣ.
ನೆಕ್ಸ್ಟ್ ಎಲ್ಲಿಗ್ರಿ?
ನೆಕ್ಸ್ಟಾ ನೆಕ್ಸ್ಟು ಮೈಸೂರು.
ಅಲ್ಲಿ ಅಂದೂರು.
ಹಿಂಗೆ ನಡ್ಕೊಂಡು ಮೈಸೂರಿಗೆ ಹೋಗ್ಬಿಡು.
ಹಾಂ,
ಏ ಅಮ್ಮ, ನೆಗಲ ಯಾವ್ದು ಏನ್ ಮಾಡೋದು ಗೊತ್ತನು?
ಹ್ಞೂ
ಅವ್ರು ನಡ್ಕೊಂಡು ಮೈಸೂರು ಹೋಗ್ಯಾರ.
ನಡ್ಕೋತ ನಂಜನಗೂಡಿಗೆ ಹೋಗ್ಯಾರ.
ಹ್ಞೂ
ಬೆಳತನ ಬೆಳತನ
ಬಳತನ ಮುಂಜಾನೆ.
ಏಪ್ಪ ಹ್ಞೂ ಯಾಕ?
ನಡ್ದಾರತ್ತಾರ. ಹಿಡಿತ.
ಗಂಗಾ ಯಮುನಾ ಸಂಗಮ, ಇಲ್ಲೊಂದು ಸಾಬನ್ ಪುಡಿ ಕವರ್ ಹರ್ಕೊಂಡು ಹೊಂಟಾದ. ಇದು ನಮ್ಮ ಸಾಂಗು. ಇಲ್ಲೊಂದು ಸ್ವಲ್ಪ ನೀರಾಗ ಆಟ ಆಡ್ಬೇಕಂತ ಅನ್ಸಾಕತೈತಿ. ದಯವಿಟ್ಟು ನೀವಿಬ್ರು ಹಿಂದಕ್ಕೆ ಸರೀರಿ. ಏಯ್ ನನ್ಗೆ ಸ್ವಲ್ಪ ನದಿ ನೋಡಕರ ಬಿಡ್ರಿ.
ಬಾ, ಈಕಿ ಹೇಳಿದ್ರೆ ಕೇಳಲ್ಲ.
ನೀವಿಬ್ಬರನ್ನ ಕಾಲ್ ಮಾಡ್ದಾಗೈತಿ ನಾ ಹಣ ಬರೀಲಿ.
ಏ ನೋಡಿ
ಅಲ್ಲ, ನನಗೆ ಎದಕ್ಕೆ ಸಿಟ್ಟು ಬರ್ತದೆ? ಮಾಡಬಾರ್ದು ಇದು ಮಾಡಬೇಡ ಅಂತಂದ್ರೆ ಅದೇ ಮಾಡ್ತಾವ.
ಅದೇ ಮಾಡಬಾರ್ದು ನೀ. ಸರಿ ಭಾಗ್ಯ.
ಮಮ್ಮಿ, ಉಲ್ಟಾ ಹೊಡಿತಾರ ನೋಡ್ರಿ. ರಟ್ಟೆ ಅಲ್ರಿ, ಹಂಗ ಪಟ ಪಟ ಹೊಡಿ.
ಹಿಂಗ ಹಿಂಗ
ಏ, ಅಲ್ಲೇನೋ ಹೊಂಟದ ನೋಡ್ರಿ. ಎಲ್ಲಿರಿ?
ಹೇ ಭಾಗ್ಯ ಸುಂದರ ಸಾಯಿ. ಮೊದಲ ನಾ ಅಂಜಿ ಅಂಜಿ ಕೂತೀನಿ. ಮೊದಲ ಜೀವದ ಮೇಲೆ ಭಯ ಭಾಳ ಐತಿ ನನಗೆ. ಸುಮ್ಮ ಒಂದ್ ಸ್ವಲ್ಪ ನೀರ್ ಆಡ್ತೀನಿ. ಜೀವನದಾಗ ಫಸ್ಟ್ ಟೈಮ್ ಇದು ನೀರಾಗ ಕೈ ಆಡ್ಸಾಕತ್ತಿದ್ದು. ಏ ಬ್ಯಾಕ್ ಬಗ್ಗೆ ಸ್ವಲ್ಪ ಹೊತ್ತು ಆಟ ಆಡ್ತೀನಿ. ಆಡ್ ಆಡ್.
ಟೈಮ್ ಮಾತಾರಿ ವಾಮನ.
ಹಿಂಗ ಮಳೆರಾಯ ಮಳೆರಾಯ ನಿಮಗ ಆಡಕ್ಕೆ ಬರಲ್ಲ. ಹಿಂಗ
ನಾ ಹೋಗ್ಬಿಡ್ಬೇಕು ಚಪ್ಲಿ.
ಇರು. ಹಿಂಗ ತಣಕ ತಣಕ
ಹಾ ಬಾ, ಏನಕ್ ಬಾ, ಸಾಕು.
ಹಿಂಗ ಏ ಏನ್ ಚಂದ.
ಹ್ಞೂ ಸಾಕು ಸಾಕು ಸಾಕು.
ಫಸ್ಟ್ ಟೈಮ್ ನಾನು ಈ ತರ ಮಾಡ್ತಾ ಇರೋದು. ಸಿನಿಮಾ ಏನು ಸಿನಿಮಾ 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 ಸ್ಟೈಲ್ ಅಲ್ಲಿ ಹಿಂಗೆ ತನನಿಂ ತಕದಿಂ ತನನ ತಕದಿಂ ತಕದಿಮ ತಕದಿಮ ತಕದಿಮ. ಕಾಲಾಗೇನಾರು ಬಂದು ತಿಕ್ಕದಿಮ್ಮ ಮಾಡಿದ್ದೆ.
ಸಮಾಧಾನ ಆಯ್ತು.
ತುಂಬ ದಿನಗಳಿಂದ ಈ ಆಸೆ ಇತ್ತು ನನಗೆ, ನೀರಲ್ಲಿ ಈ ರೀತಿ ಆಟ ಆಡಬೇಕು ಅಂತ. ಕೊನೆಗೂ ಆಸೆನ ಈಡೇರಿಸ್ಕೊಂಡೆ. ತುಂಬಾ ಖುಷಿ ಆಯಿತು ನೀರಲ್ಲಿ ಆಟ ಆಡಿರೋದು. ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಗೋಬಿ ಮಂಚೂರಿ ತಿಂತಾ ಇದ್ದಾರೆ. ಗೋಬಿ ಮಂಚೂರಿದು ನನಗೆ ವಿಡಿಯೋ ಮಾಡೋ ಐಡಿಯಾನೇ ಇರಲಿಲ್ಲ. ಮನಸ್ಸಿಗೆ ತುಂಬ ಬೇಜಾರಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ಆ ಬೌಲ್ ನೋಡಿ ಎಷ್ಟಿದೆ ಅಂತ. ಒಂದು ಅಂಗೈಯಲ್ಲಿಟ್ಟು ಹಿಡ್ಕೊಂಡ್ರು ಕೂಡ ಅಂಗೈಯಷ್ಟು ಇಲ್ಲ ಅದು. ಅದಕ್ಕೆ ಎಷ್ಟು ಕೊಡಬೇಕಂದ್ರೆ ಐವತ್ತು ರೂಪಾಯಿ ಒಂದು ಬೌಲು ಗೋಬಿ ಮಂಚೂರಿ ನಮ್ಮಲ್ಲಿ ಕೊಡ್ತಾರೆ. ಬೆಂಗಳೂರಲ್ಲಿ ಕೊಡೋಂಥ ಗೋಬಿ ಮಂಚೂರಿ ಅಲ್ಲಿ ಸುತ್ತೂರಲ್ಲಿ ಮೂರು ಪ್ಲೇಟ್ ಮಾಡ್ತಾರೆ ಅವರು. ಇವ್ರು ಐವತ್ತು ರೂಪಾಯಿ ಕೊಡ್ತಾರೆ ಒಂದು ಪ್ಲೇಟು, ಅವರು ಐವತ್ತು ರೂಪಾಯಿ ಅದರಲ್ಲೇ ಮೂರು ಪ್ಲೇಟ್ ಮಾಡ್ತಾರೆ ನೋಡಿ ಅದರಲ್ಲಿ. ನಾನು ಏನು ಹೇಳೋಕ್ಕೆ ಬಂದಿದ್ದೇನೆ ಅಂದರೆ, ಏನೇ ಮಾಡಲಿ ಅದು ಏನೇ ಆಗಲಿ, ಒಂದು ವ್ಯಾಪಾರ ಮಾಡ್ತಾ ಇದ್ದೀವಂದರೆ ಏನು ಬರೋ ಗಿರಾಕಿಗೂ ಲಾಭ ಇರಬೇಕು ಮತ್ತು ಅಂಗಡಿಯವ್ರಿಗೆ ಕೂಡ ಲಾಭ ಇರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರೀತಿ ಇಷ್ಟೊಂದು ಮೋಸ ಮಾಡಬಾರ್ದು. ಅದರಲ್ಲಿ ಏನಿಲ್ಲ ಅಂದರೆ ಒಂದು ಇಪ್ಪತ್ತು ಪೀಸ್ ಇತ್ತೇನೋ ಅಷ್ಟೇ ನಿಜ. ನನ್ನ ನಿಜವಾಗ್ಲೂ ತುಂಬ ಅಂದರೆ ತುಂಬ ಮೋಸ ಅನ್ನಿಸ್ತು ನನಗಂತೂ, ತುಂಬಾ ಬೇಜಾರಾಯಿತು. ಹಾಗಾಗಿ ಈ ವಿಡಿಯೋನ ನಾನು ಮಾಡಿದೆ. ಈ ರೀತಿ ಮಾಡಬಾರ್ದು ಅಂತ ಅನಿಸುತ್ತೆ ನನಗೆ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಬೇಜಾರಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ಎಮ್ಮೆಗಳು ಬಂದುಬಿಟ್ಟು, ಹಾಗೆ ಎಮ್ಮೆ ನೋಡಿ ಸ್ವಲ್ಪ ಖುಷಿ ಪಟ್ಟೆ. ಪರವಾಗಿಲ್ಲ, ಇವರಷ್ಟು ನಿಯತ್ತು, ಪ್ರಾಣಿಗಳಷ್ಟು ನಿಯತ್ತು ಮನುಷ್ಯರಿಗಿಲ್ಲ ಅನಿಸ್ಬಿಡ್ತು ಮನಸ್ಸಿಗೆ ನಿಜವಾಗ್ಲೂ. ಸತ್ಯವಾಗ್ಲೂ ಈ ರೀತಿ ಮಾಡಬಾರ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ಅದನ್ನು ತಿನ್ನೋಕೆ ಅದು ಟೇಸ್ಟ್ ಕೂಡ ಫ್ರೆಂಡ್ಸ್, ಟೇಸ್ಟ್ ಅಂತೂ ನಿಜವಾಗ್ಲೂ ಹೇಳ್ತೀನಿ, ಚೂರು ಚಂದ ಇರಲಿಲ್ಲ. ಒಂದು ಚೂರು ಅಂದರೂ ಚೂರೂ ಚಂದ ಇರಲಿಲ್ಲ. ಟೇಸ್ಟ್ ಹೆಂಗಿತ್ತ, ಬರೀ ಒಂದು ಹುಣ್ಚಿ ಹುಳಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಮಾಡಿಬಿಟ್ಟಾರ ಅಷ್ಟೇ. ಅದ್ರ ಬಿಟ್ಟರೆ ಏನೂ ಇರಲಿಲ್ಲ ಅದರಲ್ಲಿ. ನಿಜವಾಗ್ಲೂ ಬೇಜಾರಾಯಿತು. ಮತ್ತು ಇಲ್ಲಿ ಗೇಟಿನ ಹತ್ರ ಬಂದ್ವಿ. ಗೇಟಿನ ಹತ್ರ ಬಂದಮೇಲೆ ನಾವು ಅಂದ್ಕೊಂಡಿದ್ವಲ್ಲ ಸಂಗೀತ ಕಾರ್ಯಕ್ರಮ ಇರ್ತೈತಿ ಬಾ ಅಮ್ಮ ಅಂತ ಹೇಳಿದಕ್ಕೆ ಉಳ್ಕೊಂಡೆ. ಅದರ ಕಾರ್ಯಕ್ರಮನ ಅಲ್ಲಿ ಮಾಡಿ ಮಾಡ್ತಾರ, ಆದರೂ ಒಳಗಡೆ ಐದು ಗಂಟೆ ಮೇಲೆ ಒಳಗಡೆ ಯಾರಿಗೂ ಬಿಡಲ್ಲ ಅಂತ ನಾವು ಐದು ಗಂಟೆಗೆ ಬಂದ್ವಿ ಆ ಹಾಸ್ಟೆಲ್ ಹತ್ರ. ಹಾಗಾಗಿ ನಮಗೆ ಒಳಗೆ ಬಿಡಲಿಲ್ಲ. ಇನ್ನೇನು ಮಾಡೋದು, ನಾವೇ ಹೋಗ್ತೀವಿ ಬಿಡಮ್ಮ ಅಂತ ಹೇಳಿ ಅವರು ಪಾಪ ಬೇಜಾರು ಮಾಡಿಕೊಂಡ್ರು. ನನಗೂ ಕೂಡ ಬೇಜಾರಾಯಿತು. ಯಾಕಂದ್ರೆ ನಾನು ಈಗ ಇಟ್ಕೊಂಡಿರೋದೇ ಅವನು ಅವ್ನ ಸಂಗೀತ ಕಾರ್ಯಕ್ರಮನ ನೋಡಲಿ ಅಂತ, ಅವನಿಗೆ ನಮ್ಮಮ್ಮ ನೋಡಲಿಲ್ಲ ಅನ್ನೋ ಬೇಜಾರು, ನನಗೆ ನೋಡೋಕ್ಕಾಗ್ತಾ ಇಲ್ಲಲ್ಲ ಇಷ್ಟೊತ್ತಿದ್ರು ಅನ್ನೋ ಬೇಜಾರು ನನಗಾಯ್ತು. ಹಾಗಾಗಿ ನೋಡಿ ಪೇರೆಂಟ್ಸ್ ಎಲ್ಲ ಗೇಟ್ ಮುಂದೆನೇ ಮಕ್ಕಳನ್ನ ಬಿಟ್ಬಿಟ್ಟು ಹೋಗಬೇಕು. ಐದು ಗಂಟೆ ಮೇಲೆ ಯಾರನ್ನಂದ್ರೆ ಯಾರನ್ನು ಒಳಗಡೆ ಬಿಡಲ್ಲ. ನಾನು ಈ ಸಂಧಿಯಲ್ಲಿ ಕ್ಯಾ ಮೊಬೈಲ್ ಇಟ್ಬಿಟ್ಟು ಅವ್ರನ್ನ ನೋಡ್ತಾ ಇದ್ದೆ.
ಏನು ಮಾಡೋದು, ಹೋಗೋ ಟೈಮಲ್ಲಿ ಮಕ್ಳಿಗೆ ಬಿಟ್ಟು ಹೋಗ್ಬೇಕಂದ್ರೆ ತುಂಬಾ ಬೇಜಾರಾಗುತ್ತೆ. ಆದರೆ ನನ್ನ ಮಕ್ಕಳು ತುಂಬಾ ಗಟ್ಟಿ, ಬೇಜಾರು ಮಾಡ್ಕೋತಾರೆ, ಕಣ್ಣೀರೊಂದು ಹಾಕಲ್ಲ, ತುಂಬಾ ಖುಷಿ ಪಡಬೇಕು. ತುಂಬ ಚೆನ್ನಾಗಿ ಇರ್ತಾರೆ ಅಲ್ಲಿ, ಪೂರ್ತಿ ಅವ್ರಿಗೆ ಇಬ್ರಿಗೂ ಸೆಟ್ಟಾಗಿದೆ. ಇದೇ ರೀತಿ ಯಾವಾಗಲೂ ಇರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಅವ್ರಿಗೆ ವಿದ್ಯೆ ಬುದ್ಧಿ ಒಳ್ಳೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಪ್ಪ ಭಗವಂತ ಅಂತ. ಎಲ್ಲ ಮಕ್ಳಿಗೂ ಒಳ್ಳೇದಾಗಬೇಕು. ಯಾಕಂದರೆ ಇಲ್ಲಿ ಕಲಿಯುವಂಥ ಪ್ರತಿಯೊಂದು ಮಕ್ಕಳು ತುಂಬ ಕಷ್ಟಪಡ್ತಾರೆ. ಅದಕ್ಕೋಸ್ಕರ ಎಲ್ಲ ಮಕ್ಕಳು ಪರವಾಗಿನೇ ಕೇಳ್ಕೊಳ್ಳೋದು ನಾನು.
ಓಕೆ ಫ್ರೆಂಡ್ಸ್, ಅವ್ರು ನೋಡಿ ಬಿಟ್ಟು ನಾನು ವಾಪಸ್ ಹೊಂಟೆ. ನಾನೇನೋ ಪ್ಲ್ಯಾನ್ ಹಾಕೊಂಡು ಉಳ್ಕೊಂಡಿದ್ದೆ, ಆದರೆ ಅದು ಆಗಲಿಲ್ಲ. ಉಳ್ಕೊಂಡಿರೋದು ವೇಸ್ಟ್ ಆಯಿತು. ಏನಪ್ಪ ಅಂತಂದ್ರೆ ಅವರು ಏನೋ ಪ್ರೋಗ್ರಾಮ್ ಐತಿ, ಅದನ್ನು ಇರಮ್ಮ ಭಾಳ ಚಂದ ಮಾಡ್ತಾರ ನೋಡಕತಿ, ಹಂಗೆ ಮತ್ತು ವಿಡಿಯೋನು ಮಾಡಾಕತಿ ಅಂತಂದ್ರು. ಸರಿ ಆಯ್ತಪ್ಪ ಅಂತ ಉಳ್ಕೊಂಡೆ. ಅವ್ರು ಐದು ಗಂಟೆ ಮೇಲೆ ಯಾರಿಗೆ ಒಳಗೆ ಬಿಡಲಾಗ್ಯಾರ, ಒಳಗಿರೋರಿಗೆಲ್ಲ ಎತ್ತಿ ಹೊರಗೆ ಕಟ್ಟಕತ್ತಾರೋ ಏನು ನನ್ನನ್ನು ಎಲ್ಲಿ ಬಿಡ್ಬೇಕು ಅವ್ರು. ಹಂಗಾಗಿ ಉಳ್ಕೊಂಡಿದ್ದು ವೇಸ್ಟ್ ಆಯ್ತು ನೋಡ್ರಿ. ಬೇಜಾರಾಕತ್ತಿತ್ತು ನನಗೆ ರೀ. ಉಳ್ಕೊಂಡಿದ್ದಕ್ಕೆ ಉಳ್ಕೊಂಡಿರುವಂಥ ಕೆಲಸ ಆಗಬೇಕು ಒಂದು, ಇಲ್ಲಾಂದ್ರೆ ಒಂದು ತುಟ್ಲೆ ಹೋಗ್ಬೇಕು ಒಂದು. ಹಂಗೆ ನಾ ಅದಕ್ಕೆ ಹೋದ್ನಪ್ಪ ಅಂತಂದೆ, ನನ್ನ ಮಾತು ಕೇಳಿಲ್ಲವ. ಸಿದ್ಧಾರ್ಥ ಇರು ಮಮ್ಮಿ ಇರು ಮಮ್ಮಿ ಅಂತ ಇರಿಸ್ಕೊಂಡು ತಾವಿಬ್ಬರು ಹೋದ್ರು ಒಳಗೆ, ನಾನು ಒಬ್ಬಾಕಿನ ಒಕಾಟಿ ಬಿಟ್ರು ಹೊರಗೆ. ಈಗ ನಾ ತೆಳ್ಳಗಿ ಎರಡು ಕಿಲೋಮೀಟ್ರ್ ನಡ್ಕೊಂಡು ಮಠಕ್ಕೆ ಹೋಗ್ಬೇಕು. ಅವ್ರು ಎಂಟು ಗಂಟೆಗೆ ಊಟ ಹಾಕ್ತಾರು, ಊಟ ಮಾಡಿ ಮಕ್ಕೋಬೇಕು. ಮತ್ತು ಮುಂಜಾನೆ ಎದ್ದು ಬಸ್ ಹತ್ಕೊಂಡು ಹೋಯ್ತಾ ಇರಬೇಕು. ಇವ್ರಿಗೆ ವಾಪಸ್ ಮತ್ತೆ ಭೇಟಿ ಆಗ್ಬೇಕಂದ್ರೆ ನಾ ಮುಂಜಾನೆ ಮತ್ತೆ ಹತ್ತು ಗಂಟೆ ಮ್ಯಾಲೆ ಬರಬೇಕು. ಅಷ್ಟೊತ್ತಿಗೆ ನಾವು ಹೋಗಿ ಬೆಂಗಳೂರಿಗೆ ಸೇರ್ಕೊಂಡ್ಬಿಟ್ಟಿರ್ತೀನಿ. ಬಂದು ಮಾತಾಡ್ಸ್ಕೊಂಡೆ ಹೋಗಿ ಹೊಂಟಿನೂ ಖುಷಿ ಒಂದು, ಬಿಟ್ಟು ಹೊಂಟಿನೂ ಬೇಜಾರು ಒಂದು. ತಾಯಿ ಜನ್ಮ ಇಷ್ಟೇ. ಅದ್ರ ಬಗ್ಗೆ ಮಾತಾಡಿದ್ರೆ ಮತ್ತೆ ರೋಡ್ ಮೇಲೆ ಕಾವೇರಿ ಬರ್ತಾವೆ, ಬೇಡ. ಓಕೆ ಫ್ರೆಂಡ್ಸ್, ಬಾಯ್. ಇವತ್ತಿನ ಬ್ಲಾಗು ಇಷ್ಟ ಆಗಿತ್ತು. ಮತ್ತು ನೆಕ್ಸ್ಟ್ ನಾಳೆ ನಾನೇನು ಬೆಂಗಳೂರಿಗೆ ಹೋಗ್ತೀನಲ್ಲ, ಆ ಟೈಮಲ್ಲಿ ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಮಠಕ್ಕೆ ಹೋಗಿದ್ದಾಗಲಿ ಅಲ್ಲಿ ಏನೈತಿ ಏನಿಲ್ಲ ಎಲ್ಲ ನಾನು ಮೊನ್ನೆ ಹೋದ ವಿಡಿಯೋದಾಗೆ ತೋರಿಸೀನಿ, ಮತ್ತೆ ಮತ್ತೆ ಅದನ್ನೇ ತೋರಿಸೋದ್ರಲ್ಲಿ ಏನೈತಿ. ಹಾಗಾಗಿ ನಾನು ನಾಳೆ ಬೆಳಗ್ಗೆ ಮತ್ತೆ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ಎಲ್ಲರಿಗೂ ನಮಸ್ಕಾರ.